ವಿಶೇಷವಾಗಿ ಈಗ ನಮ್ಮ ಚೆನ್ನಾಗಿ ಫೌಂಡೇಶನ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಹತ್ತಕ್ಕೆ ಬಂದಿದ್ದೀವಿ ಇವತ್ತು ಒಂದು ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ನಾನು ಮನಸ್ಸಲ್ಲಿ ಭಾಳಷ್ಟು ದಿನಗಳಿಂದ ಅಂದ್ಕೊಂಡಿದ್ದು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ನಡೀತಾ ಇದ್ದೀವಿ ಅದ್ರ ಜೊತೆಗೆ ಆರೋಗ್ಯದ ಸಮಸ್ಯೆಗಳು ಬಹಳಷ್ಟು ನಾವು ನೋಡ್ತಾ ಇದ್ದೀವಿ ತಾಲೂಕಿನಲ್ಲಿ ಇವತ್ತು ನನ್ನ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ತಾಲೂಕಿನಲ್ಲಿ ಯಾರೇ ಬಡವರು ಒಂದು ಅಶಕ್ತರಿದ್ದಾರೆ ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ತಾಲೂಕಿನಲ್ಲಿ ಯಾರೇ ಆಗಿರ್ಬೋದು ಕೂಡ ಅಶಕ್ತರಾಗಿರುವಂಥವ್ರು ಹೃದಯ ಸಮಸ್ಯೆ ತೊಂದರೆ ಇವತ್ತು ಭಾಳಷ್ಟು ಜನ ಹಾಸ್ಪಿಟ್ಲು ವೆಚ್ಚ ಬರ್ಸೋದು ಕೂಡ ಭಾಳ ಕಷ್ಟ ಆಗ್ತಾಯಿದೆ ಅಂಥವ್ರಿಗೆ ನಾವು ಜೈ ಫೌಂಡೇಶನ್ ವತಿಯಿಂದ ಅವರಿಗೆ ಏನು ಸೂಕ್ತ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆ ಅಗತ್ಯ ಇದ್ದರೆ ಅದು ಕೂಡ ಮಾಡಿಸಿ ಅಗತ್ಯ ನೆರವುಗಳನ್ನ ಒದಗಿಸಿ ಅವರಿಗೆ ಮಾತ್ರೆಗಳನ್ನ ಕೂಡ ಒದಗಿಸ್ಕೊಂಡು ಅವ್ರನ್ನ ಒಂದು ಆರೋಗ್ಯನ ಸುಧಾರಿಸೋ ಮಟ್ಟದಕ್ಕೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನಿರ್ಧಾರ ಇವತ್ತು ತಗೊಂಡು ಅಂದ್ಕೊಂಡಿದ್ದೀನಿ ಸೊ ಯಾರಾದರೂ ಕೂಡ ಆರೋಗ್ಯದ ವಿಚಾರದಲ್ಲಿ ಹೃದಯದ ಸಂಬಂಧಿ ಏನಾದರೂ ತೊಂದರೆಗಳಿದ್ರೆ ಕೂಡಲೇ ನಮ್ಮ ಜೈ ಫೌಂಡೇಶನ್ ಕಚೇರಿಗೆ ಬಂದು ನೋಂದಾಯಿಸ್ಕೊಳ್ಳಿ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಅವರಿಗೆ ಸಹಕಾರನ ನೀಡ್ತೀವಿ ಅವರಿಗೆ ಆರೋಗ್ಯದ ಒಂದು ಸುಧಾರಣೆಗೆ ವ್ಯವಸ್ಥೆ ಮಾಡಿ ಅವರ ಶಸ್ತ್ರಚಿಕಿತ್ಸೆಯನ್ನು ನಾವು ಸಂಪೂರ್ಣವಾಗಿ ನಾವೇ ಬರ್ಸೀವಿ ಅಂತ ಇನ್ನೊಂದು ಕಾ ತಿಳಿಪಡಿಸ್ತೇನೆ ಮಾಧ್ಯಮ ಇದ್ದರೂ ಕೂಡ ತಾವು ಇದಕ್ಕೆ ಸಹಕರಿಸ್ಬೇಕಂತ ನಾನು ನಿಮ್ಮ ಸರ್ ಬರೀ ತಾಲೂಕಾ ಜಿಲ್ಲಾ ಮಟ್ಟಕ್ಕೆ ಈಗ ತಾಲೂಕು ಮಟ್ಟದಲ್ಲಿ ಶುರು ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕುಗಳು ಕೂಡ ಇವತ್ತು ಯಾಕಂದರೆ ನಮ್ಮ ತಾಲೂಕಿನಲ್ಲಿ ನಾನು ಗಮನಿಸಿದ್ದೀನಿ ಕಳೆದ ಒಂದು ವರ್ಷಗಳಿಂದ ಹಲವಾರು ವರ್ಷಗಳಿಂದ ಇಲ್ಲಿ ಇದ್ದೋದ್ರಿಂದ ಭಾಳಷ್ಟು ಜನ ಈಗ ನೋಡಿ ಹೃದಯ ಸಮಸ್ಯೆ ಇರೋದೇ ಗೊತ್ತಾಗಲ್ಲ ಇವತ್ತು ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ ಇಳಿ ವಯಸ್ಸಿನಲ್ಲಿ ಕೂಡ ಮೊದಲಾದರೆ ಐವತ್ತು ವರ್ಷ ಅರವತ್ತು ವರ್ಷದ ನಂತರ ಆಗ್ತಾ ಇತ್ತು ಇವತ್ತು ನಾವೊಂದು ಎರಡು ಸಾವಿರದ ಹತ್ತರಿಂದ ಹೃದಯ ಸಂಬಂಧ ಯಾರೇ ತೊಂದರೆ ಬಂದರೂ ಕೂಡ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೀವಿ ಅದನ್ನ ನಡೆಸ್ಕೊಂಡು ಬರ್ತೀವಿ ಬಟ್ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಹಲವಾರು ಜನಗಳು ಗೊತ್ತಿರಲ್ಲ ಅವ್ರದೇ ಸಮಸ್ಯೆ ಇರುವಂಥದ್ದು ಅವರಿಗೆ ಬಡವರಿಗೆ ಗೊತ್ತಿದ್ದರೂ ಕೂಡ ಅವರು ಶಸ್ತ್ರಚಿಕಿತ್ಸೆದು ಆ ಒಂದು ವೆಚ್ಚ ಬರ್ಸೋದು ಕೂಡ ಅವ್ರಿಗೆ ಶಕ್ತಿ ಇರೋದಿಲ್ಲ ಅಂಥವ್ರು ಯಾರಾದರೂ ಕೂಡ ನಮ್ಮ ಜೈ ಫೌಂಡೇಶನ್ ಕಚೇರಿಗೆ ಬಂದು ಅವ್ರು ನೋಂದಾಯಿಸ್ಕೊಂಡ್ರೆ ನಾವು ಸದಾ ರೆಡಿ ಇಡ್ತೀವಿ ಸರ್ ಶಸ್ತ್ರಚಿಕಿತ್ಸೆಗೆ ಸಹಾಯ ಮಾಡಿ ಅವ್ರಿಗೆ ಅಗತ್ಯ ಸೌಲಭ್ಯಗಳು ಸೋಕ್ಕೆ ನಾವು ರೆಡಿ ಇರ್ತೀವಿ ಆ ರೀತಿ ಒಂದು ಪೇಷೆಂಟ್ಸು ನಿಮ್ಮನ್ನು ಯಾವ ರೀತಿ ಸಂಪರ್ಕ ಮಾಡಬೇಕು ನಿಮ್ಮ ಜೈ ಫೌಂಡೇಶನ್ ಆಗಲಿ ನಿಮ್ಮನ್ನು ಈಗ ಜೈ ಫೌಂಡೇಶನ್ ಕಚೇರಿ ಇದೆ ಡಿವೈನ್ ಸಿಟಿಯಲ್ಲಿ ಡಿವೈನ್ ಸಿಟಿ ನಮ್ಮ ಕಚೇರಿಗೆ ಬಂದು ಅವರ ಒಂದು ಡೀಟೇಲ್ಸ್ ಕೊಟ್ಟಾಗ ನಾವು ಅವ್ರಿಗೆ ಆಂಬುಲೆನ್ಸ್ ಮುಖಾಂತರವಾಗಿ ಅವ್ರಿಗೆ ಫಸ್ಟ್ ಚೆಕಪ್ ಏನು ಮಾಡಿಸೋವಂಥ ವ್ಯವಸ್ಥೆ ಮಾಡಿ ಅವ್ರಿಗೆ ಏನೇನೋ ಅವಶ್ಯಕತೆ ಇದೆ ಶಸ್ತ್ರಚಿಕಿತ್ಸೆ ಆಂಜಿಯೋಗ್ರಾಮ್ ಅವಶ್ಯಕತೆ ಇದೆ ಅಥವಾ ಹಾಟಲ್ಲಿ ಹೋಲಿದ್ರೆ ಗೊತ್ತಾಗೋದಿಲ್ಲ ಕೆಲವು ಆ ಒಂದು ಪರೀಕ್ಷೆ ನಡೆಸ್ದಾಗ ಅದು ವಾಚೆಗೆ ಬರುತ್ತೆ ಅಂಥದ್ದೇನಿದ್ರು ಕೂಡ ನಾವು ವೆಚ್ಚ ಭರಿಸಿ ಅದನ್ನ ಅವ್ರಿಗೆ ಒಂದು ಒಳ್ಳೆ ಆರೋಗ್ಯದ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಕೈಲಾದ ಸೇವೆ ನಾವು ಮಾಡೋದಕ್ಕೆ ನಡೆಯುತ್ತೀವಿ ಸರ್